ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Bhoomika S Devanga vlogs YouTube channel. Already ನಾನು ಗೊರವನಹಳ್ಳಿ ದೇವಸ್ಥಾನದಲ್ಲಿ ಲಕ್ಷ್ಮೀ ದೇವರ ದರ್ಶನ ಮುಗಿಸಿ ಇವಾಗ ನಾವು ಸಿದ್ಧಗಂಗೆ ಮಠಕ್ಕೆ ಬಂದಿದ್ದೀವಿ. ಸಿದ್ಧಗಂಗಾ ಮಠದಲ್ಲಿ ನಾನು ಯಾವ ಪ್ಲೇಸಲ್ಲಿ ಇದ್ದೀನಿ ಅಂದರೆ,
ಶ್ರೀ ಶಿವಕುಮಾರ ಸ್ವಾಮೀಜಿಗಳು ಹುಟ್ಟಿನಿಂದ ಆಡಿ ಬೆಳೆದುದನ್ನು ಮತ್ತೆ ಐಕ್ಯರಾಗಿರುವ ತನಕ ಹೆಂಗೆ ಹೆಂಗಿದ್ರು ಅನ್ನೋದನ್ನ ಇಲ್ಲಿ ಅದ್ಭುತವಾಗಿ ಶಿಲ್ಪಕಲೆಗಳ ಮೂಲಕ ತೋರಿಸಿದ್ದಾರೆ. ಅದನ್ನ ನೋಡೋಕೆ ಅಂತನೇ ಬಂದಿದ್ದೀವಿ. ಈ ವಿಡಿಯೋನ ನಾನು ತುಂಬಾ ಕಷ್ಟಪಟ್ಟು ಮಾಡಿದ್ದೀನಿ. ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋನ ನೀವು ಎಲ್ರಿಗಿನ್ನ ಮುಂಚೆ ನೋಡ್ಬೋದು. ನಾವು ಸಿದ್ಧಗಂಗಾ ಮಠಕ್ಕೆ ಬಂದಾಗ ಹತ್ತತ್ರ ನಾಲ್ಕೂವರೆ ನಾಲ್ಕು ಮುಕ್ಕಾಲು ಆಗ್ತಿತ್ತು ಸಂಜೆ ಟೈಮು. ನಮ್ಮ ಅದೃಷ್ಟ ಏನು ಅಂದ್ರೆ ಶಿಲ್ಪಕಲೆಗಳನ್ನ ನೋಡೋಕೆ ಐದು ಗಂಟೆ ಮೇಲೆ ಯಾರು ಬಂದ್ರು ಬಿಡಲ್ವಂತೆ. ನಾವು ಸದ್ಯ ಐದು ಗಂಟೆ ಒಳಗಡೆ ಬಂದಿದ್ವಿ, ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಐದು ಗಂಟೆ ಮೇಲೆ ಯಾವ ಊರಿಂದ ಬಂದಿದೀವಿ ಅಂದ್ರೂ ಬಿಡಲ್ಲ, ಎಷ್ಟು ನೂರು ಕಿಲೋಮೀಟರ್ ಇನ್ನೂರು ಕಿಲೋಮೀಟರ್ ದೂರದಿಂದ ಬಂದಿದೀವಿ ಅಂದ್ರೂ ಬಿಡಲ್ಲ. ನೀವು ಸಮಯಕ್ಕೆ ಸರಿಯಾಗಿ ಬಂದು ಶಿಲ್ಪಕಲೆಗಳನ್ನ ನೋಡ್ಕೊಂಡು ಹೋಗಿ. ಇವಾಗ ಒಂದೊಂದು ಶಿಲ್ಪಕಲೆಗಳನ್ನ ನಾನು ಓದಿ ಹೇಳ್ತೀನಿ. ಮೊದಲನೇದಾಗಿ ಇಲ್ಲಿ ಶ್ರೀ ಕ್ಷೇತ್ರದ ಆದಿದೈವ ಶ್ರೀ ಸಿದ್ದೇಶ್ವರರನ್ನು ಕೆತ್ತನೆ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಇದೆ. ಇಲ್ಲಿ ಒಂದಕ್ಕಿಂತ ಒಂದು ಅದ್ಭುತವಾದ ಶಿಲ್ಪಕಲೆಗಳನ್ನು ಕೆತ್ತನೆ ಮಾಡಿದ್ದಾರೆ. ನಾನು ಒಂದೊಂದೇ ಇಲ್ಲಿಂದನೇ ವಿಡಿಯೋ ಮಾಡಿದ್ದೀನಿ ಹೇಳ್ಕೊಂತ. ವಿಡಿಯೋ ಪೂರ್ತಿ ನೋಡಿ ನಿಮಗೆ ಗೊತ್ತಾಗುತ್ತೆ. ನೀವು ಕೂಡ ಬಂದಾಗ ಯಾವುದು ಮಿಸ್ ಮಾಡ್ಕೋಬೇಡಿ. ಫಸ್ಟ್
ಇದು ಶಿವಕುಮಾರ ಸ್ವಾಮೀಜಿಗಳು ಅವ್ರ ತಾಯಿ ಮಡಿಲಲ್ಲಿ ಆಡಿರೋದು. ಆ ಕಡೆ ತೋರಿಸ್ತೀನಿ ತಡಿ. ಇದು ಶಿವಕುಮಾರ ಸ್ವಾಮೀಜಿಗಳು ಇದಾರಲ್ಲ, ಅವ್ರ ತಾಯಿ ಮಡಿಲಲ್ಲಿ. ಈ ಕಡೆ ಕಾಣೋದು ಬಾರಮ್ಮ.
ಇದನ್ನ ನೀವು ನೋಡ್ತಿರ್ಬೋದು, ಶಿವಣ್ಣನವರ ಹಸ್ತ ನೋಡಿ ಜ್ಯೋತಿಷಿಗಳು ಭವಿಷ್ಯ ನುಡಿಯುತ್ತಿರುವುದು. ಇದಂತೂ ತುಂಬಾ ಅದ್ಭುತವಾಗಿ ಶಿಲ್ಪಕಲೆಗಳನ್ನ ಕೆತ್ತನೆ ಮಾಡಿದ್ದಾರೆ. ನೀವು ನೋಡ್ತೀರಿ, ಝೂಮ್ ಆಗಿ ತೋರಿಸ್ತೀನಿ ಎಷ್ಟು ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ ಅಲ್ವಾ. ಒಂದೊಂದಕ್ಕಿನ್ನ ಒಂದೊಂದು ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ. ನೋಡ್ತೀರಿ ಗಾಯ್ಸ್, ಹಂಗೆ ತೋರಿಸ್ತಾ ಹೋಗ್ತೀನಿ ಬನ್ನಿ. ಇದು ಯಾವುದು ಅಂತ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ ಅನ್ಸುತ್ತೆ. ಶ್ರೀ ಉದ್ದಾನ ಸ್ವಾಮಿಗಳಿಗೆ ಶಿವಣ್ಣನವರು ಸ್ವಾಮಿಗಳು ಒಪ್ಪಿ ಸಾಷ್ಟಾಂಗ ನಮಸ್ಕಾರ ಹಾಕುತ್ತಿರುವುದು. ನೋಡಿ ಗಾಯ್ಸ್, ಎಷ್ಟು ಅದ್ಭುತವಾಗಿ ಇದನ್ನು ಕೂಡ ಕೆತ್ತನೆ ಮಾಡಿದ್ದಾರೆ ಅಂತ. ನೆಕ್ಸ್ಟ್ ಇದನ್ನ ನೋಡಿದ ಕೂಡಲೇ ನಿಮಗೆ ಅರ್ಥ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಶ್ರೀ ಉದ್ದಾನ ಸ್ವಾಮಿಗಳು ಮಕ್ಕಳಿಗೆ ಪಾಠ ಮಾಡುತ್ತಿರುವುದು. ಇದು ಕೂಡ ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ. ನೋಡ್ಬಿಡಿ ಹಂಗೆ ಒಂದೊಂದು ಶಿಲ್ಪಕಲೆಗಳು ಕೂಡ ಅದ್ಭುತವಾಗಿ ಇದಾವೆ. ಇದ್ ಬಂದ್ಬಿಟ್ಟು ಸಹಪಾಠಿಗಳೊಂದಿಗೆ ಶಿವಣ್ಣನವರು ಮರಗಳಲ್ಲಿ ಅಕ್ಷರಾಭ್ಯಾಸ ಮಾಡುತ್ತಿರುವುದು. ಇದನ್ನು ಕೂಡ ತುಂಬಾ ಅದ್ಭುತವಾಗಿ ಎಷ್ಟು ದೃಶ್ಯನ ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ ನೋಡಿ. ಇದನ್ನೆಲ್ಲ ಸಡನ್ ಆಗಿ ನೋಡಿದಾಗ ನಿಜವಾಗ್ಲೂ ಅಲ್ಲಿ ಯಾರಾದ್ರೂ ಇದಾರೇನೋ ಅಂತ ಅನ್ಕೋಬೇಕು, ಆ ತರ ಕೆತ್ತನೆ ಮಾಡಿದ್ದಾರೆ.
ಇದನ್ನ ನಿಮಗೆ ನೋಡಿದ್ರೆ ಅರ್ಥ ಆಯಿತು ಅರ್ಥ ಆಗ್ಲಿಲ್ವೋ ಗೊತ್ತಿಲ್ಲ, ಬಟ್ ಇಲ್ಲಿ ಓದಿ ತೋರಿಸ್ತೀನಿ ನೋಡಿ. ಈ ಚಿತ್ರಕ್ಕೆ ತಕ್ಕಂಗೆ ನಾನು ಇಲ್ಲಿ ಏನು ಬರ್ದಿದ್ದಾರೆ ಅಂತ ಓದ್ತೀನಿ. ಶಿವಣ್ಣನವರಿಗೆ ನೀರಬಾರಿ ನಿರಂಜನ ಜಂಗಮ ದೀಕ್ಷೆ ಕೊಡುತ್ತಿರುವುದು. ಇದು ಇಲ್ಲಿ ಥರ ಕೆತ್ತನೆ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಮಾಡಿದ್ದಾರೆ.
ನೆಕ್ಸ್ಟು ಇದೇನು ಅಂತ ನಾನೊಂದ್ಸಲ ನಿಮಗೆ ಓದಿ ಹೇಳ್ತೀನಿ, ಈ ಚಿತ್ರಣ ನೋಡ್ಕೊಂಬಿಡಿ. ಶ್ರೀ ಉದ್ದಾನ ಯೋಗಿಗಳು ದೃಷ್ಟಿಯೋಗದಿಂದ ಶ್ರೀಗಳನ್ನು ಅನುಗ್ರಹ ಮಾಡುತ್ತಿರುವುದು. ಇದು ಕೂಡ ತುಂಬ ಅದ್ಭುತವಾಗಿ ಇದೆ, ಒಂದ್ಸಲಿ ನೋಡಿ ನೀವು ಕೂಡ.
ಇದನ್ನ ನೋಡ್ತಿದ್ರೆ ನಿಮಗೆ ಗೊತ್ತಾಗ್ತಿರ್ಬೋದು. ಇಲ್ಲಿ ತೋರಿಸ್ತೀನಿ ಒಂದ್ಸಲಿ, ಇಲ್ಲಿ ಬರ್ದಿರೋದನ್ನ ಓದ್ಬಿಡ್ತೀನಿ. ಮಕ್ಕಳು ಶ್ರೀಮಠಕ್ಕೆ ದಾಖಲಾತಿ ಮಾಡಿಕೊಳ್ಳುತ್ತಿರುವುದು. ಇದು ಗುರುಗಳು ಮಕ್ಕಳನ್ನು ಅವಾಗಿಂದನೂ ದಾಖಲಾತಿ ಮಾಡಿಕೊಡ್ತಿರೋ ಚಿತ್ರಣ ಇಲ್ಲಿ ತೋರಿಸಿದ್ದಾರೆ.
ಓಕೆ, ನೆಕ್ಸ್ಟ್ ಇದೇನು ಅಂತ ನನಗೂ ಸಡನ್ನಾಗಿ ಗೊತ್ತಾಗಲಿಲ್ಲ, ಏನು ಅಂತ ಇಲ್ಲಿ ನಾನು ಓದೇ ಹೇಳ್ಬಿಡ್ತೀನಿ, ನೀವೊಂದ್ಸಲಿ ನೋಡ್ಕೊಂಬಿಡಿ. ಶ್ರೀ ಉದ್ದಾನ ಸ್ವಾಮಿಗಳಿಗೆ ಭಕ್ತ ಚಿಕ್ಕಣ್ಣನವರು ಕಾಣಿಕೆ ಅರ್ಪಿಸುತ್ತಿರುವುದು. ಈ ಚಿತ್ರಣವೂ ಕೂಡ ತುಂಬ ಅದ್ಭುತವಾಗಿ ಇದೆ, ನೀವೊಂದ್ಸಲಿ ಇನ್ನೊಂದ್ಸಲಿ ನೋಡಿ, ತುಂಬ ಚೆನ್ನಾಗಿ ಇದೆ ಇದು ಕೂಡ.
ಇದು ಏನು ಅಂತ ಗೊತ್ತಾಯ್ತಾ? ಈ ಚಿತ್ರ ಕೆತ್ತನೆ ತೋರಿಸ್ತೀನಿ ನೋಡಿ, ಇಲ್ಲಿ ಬರ್ದಿದ್ದಾರೆ. ಮಂತ್ರಪೀಠದಲ್ಲಿ ಶ್ರೀಗಳು ಉದ್ಧಾರಣೆ ಕಾಯಕದಲ್ಲಿ ತೊಡಗಿರುವುದು. ಇದು ನೋಡ್ಬಿಡ್ರಿ. ಇದನ್ನ ನೋಡಿದ ಕೂಡಲೇ ನಿಮಗೆ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಲ್ಲಿ ಬರ್ದಿದ್ದಾರೆ ನೋಡ್ರಿ, ಶ್ರೀಗಳು ದಾಸೋಹಕ್ಕೆ ಸೌದೆ ಸೀಳುತ್ತಿರುವುದು. ಅಂದರೆ ಇವರು ಸೌದೆನ ಕಟ್ ಮಾಡ್ತಿದ್ದಾರೆ ಇದರಲ್ಲಿ, ಈ ವಿಡಿಯೋದಲ್ಲಿ. ಇದನ್ನು ಅಬ್ಸರ್ವ್ ಮಾಡಿ ನೋಡಿ ಈ ಮಕ್ಕಳನ್ನು. ಇದೇನು ಅಂತ ನಾನು ಇಲ್ಲಿ ಬರ್ದಿರೋದನ್ನ ತೋರಿಸ್ತೀನಿ. ಏನಂದರೆ ಶ್ರೀಗಳು ಅಂಧ ಮಕ್ಕಳನ್ನು ಮಠಕ್ಕೆ ದಾಖಲಾತಿ ಮಾಡಿಕೊಳ್ಳುತ್ತಿರುವುದು ಈ ಕೆತ್ತನೆ ಆಗಿರುತ್ತೆ.
ಇದನ್ನ ನೋಡಿದ ಕೂಡಲೇ ನಿಮಗೆ ತಟ್ಟಂತ ಗೊತ್ತಾಗಿರುತ್ತೆ ಅನ್ಕೊತೀನಿ. ಇದು ಯಾವ ಕೆತ್ತನೆ ಅಂದರೆ
ಶ್ರೀಗಳು ಜಿಂಕೆಗೆ ಆಹಾರ ನೀಡುತ್ತಿರುವುದು. ನೋಡಿ ಗೈಸ್, ಒಂದೊಂದು ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಈ ಕಡೆ ಒಂದಿದೆ, ತಡೀರಿ, ಇದು ಏನು ಅಂತ ಹೇಳ್ತೀನಿ. ಇದು ತುಂಬ ಚೆನ್ನಾಗೈತೆ ಕೆತ್ತನೆ. ಇದು ಶ್ರೀಗಳು ಗಿಡಕ್ಕೆ ನೀರೆರೆಯುತ್ತಿರುವುದು, ಅಂದರೆ ಗಿಡಕ್ಕೆ ನೀರು ಹಾಕ್ತಿರೋದು ಇದು ಶ್ರೀಗಳು.
ನೀರು ಎರೆಯುತ್ತಿರುವುದು.
ಇದನ್ನ ನೋಡಿದ ಕೂಡಲೇ ನಿಮಗೆ ಗೊತ್ತಾಗಿರ್ಬೇಕಲ್ವ, ಇಲ್ಲಿ ದೊಡ್ಡ ವ್ಯಕ್ತಿಗಳೇ ಇದ್ದಾರೆ ಮೂರು ಜನನು. ಇಲ್ಲಿ ಹಾಕಿದ್ದಾರೆ ನೋಡಿ ನೇಮ್ನ, ಶ್ರೀಗಳೊಂದಿಗೆ ಅಬ್ದುಲ್ ಕಲಾಂರವರು. ಅವರು ಕಳೆದ ಕ್ಷಣ ಇಲ್ಲಿ ಲಾ ಕೊನೆಯದಾಗಿ ಕೆತ್ತನೆ ಇಲ್ಲಿ ಮಾಡಿದ್ದಾರೆ. ಆಂಟಿ ಅಬ್ದುಲ್ ಕಲಾಮು ಅವ್ರ ಜೊತೆ ಇದ್ದಿದ್ದು ಆಯಿತಾ,
ಇವಾಗಿರೋ ಸ್ವಾಮಿ ಅವ್ರು ಹೌದು, ಹಿಂದ್ಕದಾರಲ್ಲ ಅವರು, ಅವ್ರು ಇವಾಗ ಅದಾರೆ
ಹಿಂದೆ ಇದ್ದಾರಲ್ಲ ಅವರು. ಹ್ಞೂ ಅವರು.
ಸ್ವಾಮಿಗಳು ಪೂಜೆ ಮಾಡ್ತಾರೆ,
ಹಾಂ ಗೈಸ್, ಇಲ್ಲಿ ಝೂಮ್ ಆಗಿ ತೋರಿಸ್ತೀನಿ ನೋಡಿ. ಇದು ಲಾಸ್ಟ್ನೇದು ಅದ್ಭುತವಾದ ಚಿತ್ರ, ನೋಡ್ತಿರ್ಬೋದು ನೀವು. ಇದೇನು ಅಂದರೆ ಶ್ರೀಗಳು ಇಷ್ಟಲಿಂಗ ಪೂಜೆಯಲ್ಲಿ ನಿರತರಾಗಿರುವುದು ನೋಡಿ ಗೈಸ್.
ನಿರತರಾಗಿದ್ದಾರೆ ಅವರು, ಲಿಂಗದಾಗೆ ಪೂಜೆಗೆ ನಿರತರಾಗಿದ್ದಾರೆ.
ಹಾಂ ಆಂಟಿ,
ಅವ್ರು ಸತ್ತದ್ದಿದ ಹ್ಮ್, ಇದೆ. ಅಯ್ಯೋ, ಇದಲ್ಲ, ಅಲ್ಲಿ ಒಳಗೈತಿ.
ಅಲ್ಲಿ ಆಂಟಿ ಅದು ತೆಗಿಯುತ್ತೆ ಲಾಸ್ಟಿಗೆ, ಅಲ್ಲಿ ಕೊನೆವರೆಗೂ ಇರುತ್ತಂತೆ ಅದು, ಟೈಮ್ ಇತ್ತಂತೆ, ನೋಡ್ಕೊಂಡು ಹೋಗ್ಬೋದು. ಹ್ಞೂ ಗೈಸ್, ಇಲ್ಲಿ ಇನ್ನೊಂದು ಇನ್ಫಾರ್ಮೇಷನ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಏನು ಅಂದರೆ ಇಲ್ಲಿ ತೋರಿಸ್ತೀನಿ ನೋಡಿ ನಿಮಗೇನೆ.
ಸೂಚನೆ: ಶಿಲ್ಪಕಲೆಗಳನ್ನು ಮುಟ್ಟಬೇಡಿ. ನೋಡಿದ್ರಲ್ಲ ಗೈಸ್, ಯಾಕೆ ಈ ಥರ ಎಲ್ಲ ಬೋರ್ಡ್ ಹಾಕ್ತಾರೆ ಅಂದರೆ, ಏನಾದ್ರು ಏನು ಯಾರು ಏನು ಹೇಳಲಿಲ್ಲ ಕೇಳಲಿಲ್ಲ ಅಂದರೆ ಇಲ್ಲೆಲ್ಲ ಮುಟ್ಟಿ ಎಲ್ಲ ಹಾಳು ಮಾಡೋಗ್ತಾರೆ. ಸೊ ಹಂಗಾಗಿ ಬೋರ್ಡ್ ಹಾಕಿದ್ದಾರೆ. ನೀವು ಅಷ್ಟೇ ಬಂದರೆ ಇಲ್ಲಿಗೆ ಸ್ವಚ್ಛತೆ ಕಾಪಾಡಿ ಅಂತ ಕೇಳ್ಕೊಳ್ತೀನಿ. ಕೊನೆಯದಾಗಿ ಶಿಲ್ಪಕಲೆಗಳು ಎಲ್ಲ ಮುಗಿದ್ಮೇಲೆ ಇಲ್ಲಿ ಆಟ ಆಡ್ಬೋದು ಮಕ್ಳುಗಳೆಲ್ಲ ಕುತ್ಕೊಂಡು. ಎಲ್ಲ ಥರದ ಗೇಮ್ಸು ಇಲ್ಲಿದ್ದಾವೆ. ವಿಶ್ರಾಂತಿ ಕೂಡ ಪಡಿಬೋದು ನೀವಿಲ್ಲಿ. ಯಾವ್ಯಾವ ಥರ ಗೇಮ್ ಇದ್ದಾವೆ ಅಂತ ನೋಡಿ. ಅಲ್ಲಿ ದೊಡ್ಡವರೆಲ್ಲ ಆಡಕ್ಕೆ ಹೋಗ್ತವ್ರಂತೆ, ಅದಕ್ಕೆ ಬೈತಿದ್ದಾರೆ. ಚಿಕ್ಕ ಮಕ್ಳಿಗೆ ಹಾಕಿರೋದು ದೊಡ್ಡವರೆಲ್ಲ ಆಡ್ತಿದ್ದಾರೆ ಅಂತ. ಇಂಥ ಕೆಲಸ ಏನಾದ್ರು ನೀವೇನಾದ್ರು ಬಂದರೆ ಈ ಥರ ಕೆಲಸ ಎಲ್ಲ ಮಾಡಕ್ಕೆ ಹೋಗ್ಬೇಡ್ರಿ.
ನೀವೆಲ್ಲರೂ ಈ ವಿಡಿಯೋನ ಪೂರ್ತಿ ನೋಡಿರ್ತೀರ ಅಂತ ಅನ್ಕೊಂತೀನಿ. ನೋಡಿದರೆ ನಿಮಗೆಲ್ಲದೂ ಗೊತ್ತಾಗುತ್ತೆ ಒಂದೊಂದು ಶಿಲ್ಪಕಲೆಗಳು ಎಷ್ಟು ಅದ್ಭುತವಾಗಿ ಇದ್ವು ಅಂತ. ಈ ವಿಡಿಯೋ ಯಾರೆಲ್ಲ ಪೂರ್ತಿ ನೋಡಿದ್ದೀರಾ, ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಕಮೆಂಟ್ ಮಾಡಿ. ಈ ವಿಡಿಯೋನ ಕಷ್ಟಪಟ್ಟು ಮಾಡಿದ್ದೀನಿ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಗಾಯ್ಸ್. ಮತ್ತೆ ಭೇಟಿಯಾಗುವ, ಬಾಯ್.